ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ನಾಡಿನ ಸಮಸ್ತ ಜನತೆಗೆ ಶಿಕ್ಷಕರ ದಿನಾಚರಣೆ ಶುಭಾಶಯಗಳು. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನರವರ ನೂರ ಮೂವತ್ತಾರನೇ ಜನ್ಮ ದಿನಾಚರಣೆ ಅಂಗವಾಗಿ ಶಿಕ್ಷಕರ ದಿನಾಚರಣೆ ಹಾಗೂ ನಿವೃತ್ತ ಶಿಕ್ಷಕರಿಗೆ ಸನ್ಮಾನ ಸಮಾರಂಭವನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಯಿತು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಹಾಗೂ ಶಿಕ್ಷಕರನ್ನು ಉದ್ದೇಶಿಸಿ ಮಾತನಾಡಿದರು. ಅತಿ ಕಳಪೆ ಮಟ್ಟದ ಫಲಿತಾಂಶ ಬಂದಿದ್ದು, ಶಿಕ್ಷಣ ಇಲಾಖೆ ನಿರ್ಲಕ್ಷ್ಯ ಎಂದು ಮೇಲ್ನೋಟಕ್ಕೆ ಕಂಡುಬಂದಿದೆ.
ಆದರೂ ಉತ್ತಮವಾಗಿರ್ತಕ್ಕಂಥ ಇಲ್ಲಿರೋ ಜಗಳೂರಿಗೂ ಮತ್ತು ದಾವಣಗೆರೆ ಜಿಲ್ಲೆಗೂ ಬಹಳ ಆ, ಫಲಿತಾಂಶ ವ್ಯತಿರಿಕ್ತ ಆಗಿದೆ. ಅದನ್ನು ಎಲ್ಲಿ ಕಳ್ಕೊಂಡಿದ್ರು ಅಲ್ಲಿ ಹುಡ್ಕೊಂತ ಕೆಲಸ ಮಾಡಿ. ನಿಮಗೇನು ಬೇಕು, ನಾವೊಬ್ಬ ಶಾಸಕನಾಗಿ ಎಲ್ಲ ರೀತಿಯಾದ ಸಹಕಾರವನ್ನು ನಿಮಗೆ ಕೊಡ್ತೀವಿ. ನಿಮಗೆ ಅನೇಕ ರೀತಿಯಾದ ಸವಲತ್ತು ಪಡೆಯೋಕ್ಕೆ ಕಾನೂನಿನ ಚೌಕಟ್ಟಿನಲ್ಲಿದ್ದಾವೆ. ಕಾನೂನನ್ನು ಬಳಸ್ಕೊಂಡು ನೀವು ಆ, ನಿಮ್ಮ ಅವಶ್ಯಕತೆಗಳನ್ನು ಪೂರೈಸ್ಕೊಳ್ಳಿ. ಅದಕ್ಕೆ ನಮ್ಮದು ಯಾವುದೇ ತಕರಾರಿಲ್ಲ. ಏನಂತ ಸಂದರ್ಭ ಬಂದರೆ ನಿಮಗೇನಾದ್ರೂ ಬಿ ಒ ಕಡೆಯಿಂದ ಸಹಕಾರ ಬೇಕಾದರೆ ನನಗೆ ಹೇಳಿ, ನಾನು ನಿಮಗೆ ಹೇಳಿ ಕಳಿಸ್ತೀನಿ. ಆದರೆ ಒಂದು ಜನ್ರೇಷನ್ನ ಹಾಳು ಮಾಡಂತ ಅಥವಾ ಅವ್ರನ್ನೆಲ್ಲೋ ಒಂದು ಕಡೆ ಮೂರ್ಖರು ಮಾಡಂತ ಕೆಲಸ ನೀವು ಮಾಡಬೇಡಿ ಅನ್ನೋ ಮಾತನ್ನ ಹೇಳಕ್ಕೆ ಬಯಸಿ, ನೀವು ಟೀಚರ್ಸ್ ಆಗಿರಂದ್ರೆ ನೀವ್ಯಾರೂ ಸಹ ದಡ್ರಲ್ಲ. ಎಲ್ಲರನ್ನು ನೀವು ಉತ್ತಮ ಆಗಿರ್ತಕ್ಕಂಥವ್ರು, ನೀವು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಆಯ್ಕೆ ಆಗಿರೋರು. ಹಾಗಾಗಿ ನಿಮಗೆ ಎಲ್ಲೋ ಒಂದು ಕಡೆ ಕರ್ತವ್ಯದಲ್ಲಿ ಆ ಉದಾಸೀನತೆ ಇರಬಹುದೇನೋ ಬಿಟ್ಟರೆ ಎಲ್ಲರಲ್ಲಿ ಅಲ್ಲ, ಆಮೇಲೆ ಆ, ಎಲ್ಲರೂ ಅಲ್ಲ, ಎಲ್ಲರಲ್ಲಿಯೂ ಅಲ್ಲ, ಕೆಲವರಲ್ಲಿ ಇರ್ಬೋದು. ಆದರೆ ಇನ್ನು ಮುಂದೆ ಆದ್ರೂ ಅದನ್ನ ತಿದ್ದಿ ತೀರ್ಕೊಂಡು ಕೆಲಸ ಮಾಡಿ. ನಾನು ಯಾವುದೋ ಕಾರಣಕ್ಕೆ ಕ್ಷೇತ್ರದಲ್ಲಿ ಹೋದರೆ ನಾನು ಬರ್ತೀನಿ, ಮಕ್ಕಳ ಜೊತೆ ಕೂತ್ಕೊಳ್ತೀನಿ. ನಾನು ಒಂದೆರಡು ಮೂರು ಕಡೆ ಹೋಗಿದ್ದೀನಿ. ಇನ್ನು ಮುಂದೆನೂ ಸ್ವಲ್ಪ ಉತ್ತಮವಾದ ಮಳೆ ಬೆಳೆ ಎಲ್ಲ ಬಂದಿದೆ. ಚೆನ್ನಾಗಿ.